ಹ್ಞೂ, ಡನ್, ಮಾತಾಡಿ.
ನಮಸ್ಕಾರ, ನಾನು ಶಿವಪುರ ನಾಗರಾಜು, KR ಪೇಟೆ ತಾಲೂಕಿನ ಅಧ್ಯಕ್ಷರು, ಕ್ಯಾಮ್ರಾದವರು ಪ್ರಧಾನ ಕಾರ್ಯದರ್ಶಿ ಅಲೀಂ ಅವರು. ಇವತ್ತು ನಾವು KR ಪೇಟೆ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಠಾಣೆಗೆ ಯಾಕಪ್ಪ ಇವತ್ತು ಲೈವ್ ಹೋಗ್ತಾ ಇದೀವಿ ಅಂದ್ರೆ, ಇಲ್ಲಿ ಬಂದಿರುವಂತ ಜಲಂಧರ್ ಎಂಬ ವ್ಯಕ್ತಿ ನನಗೆ ಫೋನ್ ಮಾಡಿ ಕರೆ ಮಾಡಿದ್ರು.
ಜಲಂಧರ್
ನನಗೆ ಧರ್ಮಸ್ಥಳ ಸಂಘದವರು ಕಿರುಕುಳ ನೀಡ್ತಾ ಇದ್ದಾರೆ ಸಾಲದ ವಿಚಾರದಲ್ಲಿ ಎಂದು ನಿನ್ನೆ ರಾತ್ರಿ ಇವರಿಗೆ ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸ್ ಠಾಣೆಗೆ ಅವರಿಗೆ NCRನೂ ಕೊಡದೆ ಈಗ ಮಾಡುವಳಿ ಮಾಡೋದಕ್ಕೆ ಕರೆದಿದ್ದಾರೆ. ಇದು ಏನು ಅರ್ಥ? ಇವರು ಪೊಲೀಸ್ ಠಾಣೆ ಮಡಗಿರೋದು ಯಾವ ಕಾರಣಕ್ಕಾಗಿ? ಇದು ನ್ಯಾಯಾಲಯವೋ ಇಲ್ಲ ಪೊಲೀಸ್ ಠಾಣೆಯೋ? ಇದನ್ನು ವಿಚಾರ ಮಾಡೋಣ. ಏನ್ ಸಮಸ್ಯೆ ಆಗಿತ್ತು ಸರ್? ಇವ್ರನ್ನ ಕೇಳೋಣ.
ಸರ್, ನಾವು ಧರ್ಮಸ್ಥಳ ಸಂಘದಲ್ಲಿ ಲೋನ್ ತಗೊಂಡಿದ್ದು, ನಮ್ಮ ತಾಯಿ ಮತ್ತು ನಮ್ಮ ತಂಗಿ ಕೊಟ್ಟಿದ್ರು.
ಹಾ ಹಾ
ನಾವು 2023 ಅಕ್ಟೋಬರ್ನಲ್ಲಿ ಸರ್ ಕಿರು ಸಾಲ ಅಂತ 25,000 ಕೊಟ್ಟಿದ್ರು.
ಹಾ ಹಾ
ಅದು 2024 ಅಕ್ಟೋಬರ್ಗೆ ಕ್ಲೋಸ್ ಆಗೈತೆ.
ಓಕೆ
4 ತಿಂಗಳು 5 ತಿಂಗಳು ಸರ್ ಜಾಸ್ತಿ ಸಾಲ ಕಟ್ಸ್ಕೊಂಡಿದ್ದಾರೆ.
ಓಕೆ
ಇದನ್ನ ಕೇಳೋದಕ್ಕೆ ನಾವು ಸರ್ ನೀವು ದೊಡ್ಡ ಸಾಲಕ್ಕೆ ಹೋಗೋದೆ ಅಂತ ಹೇಳಿದ್ರು.
ಹಾ ಓಕೆ
ದೊಡ್ಡ ಸಾಲಕ್ಕೆ ಹೋಗಿದ್ಮೇಲೆ ನಮಗೆ ಅದ್ರ ಬಗ್ಗೆ ಪಾಸ್ಬುಕ್ ಕೊಡಿ, ಬ್ಯಾಂಕ್ ಪಾಸ್ಬುಕ್ ಕೊಡಿ, ನಾವು ಒಂದ್ಸಲ ನೋಡ್ತೀವಿ, ನಿಮ್ ಸಾಲ ಕಟ್ಟಲ್ಲ ಅಂತಲ್ಲ, ನಿಮ್ ಸಾಲ ನಾವು ಕಟ್ಕೊಂಡು ಹೋಗ್ತೀನಿ, ಯಾವುದೇ ಇಲ್ಲಿವರೆಗೂ ನಾವು ಯಾವತ್ತೂ ಇದು ತೊಂದರೆ ಮಾಡಿಲ್ಲ ಅಂತ ಕೇಳೋಕ್ಕೆ ಬುಧವಾರ ಕೊಡ್ತೀವಿ ಅಂದ್ರು ಸರ್.
ಓಕೆ ಹಾ ಓಕೆ ಹಾ ಹಾ
ಮತ್ತೆ ನಾನು ಬುಧವಾರ ಅವ್ರಿಗೆ ಫೋನ್ ಮಾಡಿದೆ ಸರ್.
ಹಾ
ಬುಧವಾರ ಫೋನ್ ಮಾಡೋದಕ್ಕೆ ಮಿಥುನ್ ಅಂತ ಅನ್ನೋರ್ಗೆ ಅವರು ನಮ್ಮ ಹತ್ರ ಯಾವ ದಾಖಲಾತಿ ಇಲ್ಲ ಅಂದ್ರು.
ಓಕೆ
ಸರ್, ನೀವು ದಾಖಲಾತಿ ಕೊಡೋರು ನಾನು ಕಟ್ಟಲ್ಲ ಅಂದೆ ಸರ್.
ಓಕೆ
ಇಲ್ಲಿವರೆಗೆ 2 ವಾರ ಕಟ್ಟಿಲ್ಲ ಅಷ್ಟೇ ನಾವು.
ಓಕೆ ಹಾ
ನಿನ್ನೆ ರಾತ್ರಿ ಸರ್ ನಮ್ಮ ಸಂಘಕ್ಕಿರ್ತಕ್ಕಂಥ ಹರ್ಷಿತಾ ಅನ್ನೋರು ಬರಲಿಲ್ಲ ಸರ್.
ಹಲೋ.
ಪಾಪ ಬಂದಿದ್ರು, ಕೂತ್ಕೊಂಡ್ರು ಅವರು.
ಓಕೆ
ಹ್ಞೂ, ಹಲೋ.
ಮಿಥುನ್ ಅನ್ನೋರು ಮತ್ತೆ ನಮ್ಮ ಗ್ರಾಮದ ಮೀನಾಕ್ಷಿ DS ಅಂತ ಅಂದ್ಬಿಟ್ಟು ಸರ್, ನಿಮ್ಗೆ ಯೋಗ್ಯತೆ ಇಲ್ಲದ ಮೇಲೆ ಯಾಕೆ ಲೋನ್ ತಗೋಬೇಕು,
ಓಕೆ ಓಕೆ
ಹಾಂ, ಎಸ್ ಮೇಡಮ್.
ನೀವಿರೋದ ಸಾಯಿರಿ, ನಿಮ್ಗೆ ಇವೆಲ್ಲ ಮಾನ ಮರ್ಯಾದಿನ, ನೀವು ಸಂಘದ ದುಡ್ಡ
ಹಾ ಓಕೆ.
ಹಾಂ,
ಫಸ್ಟ್ ಕ್ಲೋಸ್ ಮಾಡಿ, ನನ್ನ ಮೇಲ್ಗಡೆಯಿಂದ ಕಳ್ಸ್ಕೊಟ್ಟವ್ರೆ, ಯಾಕೆ ಕಟ್ಟಿಕ್ಕಿಲ್ಲ ಹಂಗೆ ಹಿಂಗೆ ಅಂತ ಸರ್ ಬಾಯಿಗೆ ಬಂದಂಗೆ ಹೋದ್ರು.
SST 0.
ಈಗ ಮೇಲ್ಗಡೆಯಿಂದ ಕಳ್ಸ್ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಹಾಂ, ಮೇಲ್ಗಡೆಯಿಂದ ಕಳ್ಸ್ಕೊಟ್ಟಿದ್ದಾರೆ ನನ್ನ ಅಂತ ಅಂದ್ಬಿಟ್ಟು ಹೇಳಿದ್ರು ಸರ್.
ಹಾ okay ಓಕೆ
ನನ್ನ ತಾಯಿಗೆ 65 ವರ್ಷ, ಮತ್ತೆ ನನ್ನ ತಂಗಿಗೆ ಸರ್ ಬೆಳಗ್ಗೆ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದೀನಿ, ಮನೆಯಿಂದ ಹೊರಗಡೆಗೆ ಬಂದಿಲ್ಲ ಅವರು.
okay okay
ಇದು ಸತ್ಯಾಸತ್ಯತೆ. ಖಂಡಿತ ನಾನು ಲೋನ್ ಕಟ್ಕೊಡ್ತೀನಿ ಅವ್ರದ ಸರ್.
okay okay
ನಾನು ಯಾವುದೇ ಕಾರಣದಲ್ಲೂ ನಾನು ಅಲ್ಲಿ ಫ್ರಾಡ್ ಮಾಡಬೇಕು, ಅವ್ರಿಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ ನನಗೆ.
ಇಲ್ಲ.
ಖಂಡಿತ ಅವ್ರು ಲೋನ್ ಕಟ್ಕೊಡ್ತೀನಿ, ನಾನು ಕಷ್ಟದಲ್ಲಿ ಕೊಟ್ಟಿದ್ರೆ ಕಟ್ಕೊಡ್ತೀನಿ.
ಓಕೆ
ನನಗೆ ಸಂಬಂಧಪಟ್ಟ ದಾಖಲಾತಿಗಳನ್ನ ಕೊಡ್ತಾ ಇಲ್ಲ.
ಓಕೆ
ಮತ್ತೆ ಸರ್, ನಮ್ಮದು ಯಾವುದೋ ಒಂದು ಮೈಕ್ರೋ ಬಜೆಟ್ ಅಂತ ನಮ್ಮ ತಂಗಿಗೆ ಒಂದು ಲೋನ್ ಕೊಟ್ಟಿದ್ರು 1 ಲಕ್ಷನ.
ಹ್ಞೂ
ಮಮತಾ ರಾಮ್ ಅಂತ ಇದ್ದಂಥ ಮೇಡಮ್ನವರು ಇದು ಲೋನ್ ಮುಗ್ದೋಗಿದೆ, ಅವ್ರಿಗೆ ಇದು ಮೈಕ್ರೋ ಬಜೆಟ್ ಬಾಂಡ್ ಕೊಡಿ ಅಂತ ಹೇಳಿ 1.5 ವರ್ಷ ಆಗೈತೆ.
ಹ್ಞೂ
ಲೋನ್ ಮುಗ್ದು 2 ವರ್ಷ ಆಗೈತೆ, ಅದು 1 ಲಕ್ಷದ್ದು ಅದು ಬಾಂಡ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಹ್ಞೂ
ಅದನ್ನು ನಮಗೆ ಇವತ್ತಿನವರೆಗೂ ತೋರಿಸಿಲ್ಲ ಸರ್. 2 ಲಕ್ಷಕ್ಕೆ ಒಂದು ಪಾಲಿಸಿ ಮಾಡಿಸ್ಕೊಂಡವ್ರೆ, ಆ ಪಾಲಿಸಿದ ಒಂದು ಸ್ಲಿಪ್ ಕೊಡ್ತೀವಿ ಅಂದ್ರೆ ಆ ಸ್ಲಿಪ್ಪು ಕೊಟ್ಟಿಲ್ಲ, ಪಾಲಿಸಿನೂ ಕೊಟ್ಟಿಲ್ಲ ಸರ್.
ಹ್ಞೂ ಓಕೆ. ಈಗ ಇದ್ರ ಬಗ್ಗೆ ನೀವು ಕಂಪ್ಲೇಂಟ್ ಕೊಟ್ಟಿದ್ರಿ ರಾತ್ರಿ, ನಿಮ್ಗೆ NCR ಕೊಟ್ಟಿಲ್ಲ ಇವರು.
ಇಲ್ಲಿವರೆಗೂ ಕೊಟ್ಟಿಲ್ಲ. ಕಂಪ್ಲೇಂಟ್ ಆದ್ರೆ ಬಂದು ಕಂಪ್ಲೇಂಟ್ ಕೊಟ್ಟೆ ಸರ್, ಕೊಟ್ಟಿಲ್ಲ ಸರ್.
ಸರಿ ಬನ್ನಿ, ಅವ್ರನ್ನ ಕೇಳೋಣ.
ಕಂಪ್ಲೇಂಟ್ ಯಾವಾಗ ಕೊಟ್ಟಿದ್ದು?
ನೈಟು.
ನೈಟ್ ಕೊಟ್ಟ ತಕ್ಷಣ ಕೊಡ್ತಾರೆ NCR.
ಹಾಂ.
Inspector ಇದ್ದಾರಾ ಸರ್? ಅಲ್ಲ ಇದ್ದಾರಾ?
ಇಲ್ಲೇ ಬರ್ತಾರೆ, ಕರೀರಿ.
ಕರೀರಿ ಒಂದ್ಸಲ. ಬನ್ನಿ ಅಲ್ಲಿ ಮನೆ.
ಯಾವ್ದೊಂದು ರಾತ್ರಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ ಅಣ್ಣ. ಬನ್ನಿ ಸರ್ ಅಂತ
ಏನಪ್ಪ
ಬನ್ನಿ ಸರ್ ಒಂದ್ಸಲ.
ಇಲ್ಲಂದ್ರೆ ಏನು ಸಮಸ್ಯೆ?
ಸಮಸ್ಯೆ ಏನಿಲ್ಲ, ಇವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, NCR ಯಾಕೆ ಕೊಟ್ಟಿಲ್ಲ ಇಷ್ಟು ನಾವು ಕೇಳ್ತಾ ಇದ್ದೀವಿ.
ಸರ್ ಹತ್ರ ಬಂದೆ ನಾನು ಬಂದ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಟ್ಟಾರ ಅಂತ. ನಮ್ಮೂರು ಗ್ರಾಮದವರು ಮತ್ತು ವಿಡಿಯೋ ಸಂಬಂಧಪಟ್ಟ ವಿಡಿಯೋಗಳಿದ್ದಾವೆ. ನಾನು ಸರ್ ಧರ್ಮಸ್ಥಳ ಸಂಘ ಕಟ್ಟ ಕಟ್ಕೊ ಬಂದಿದ್ದೀನಿ. ಇಡೀ ಊರ ಫಸ್ಟ್ ಕಟ್ಟಿದ್ದೀನಿ ನಾವು. ನಮ್ಮ ತಂಗಿದು ಸರ್ 2020 ಕೊಟ್ಟಿದ್ದೀನಿ ಸರ್.
ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಏನು ಏನು ಕಾನೂನು ಪ್ರಕಾರ ಏನು
ದಯವಿಟ್ಟು ಸರ್ ನಾನು ಇನ್ನೊಂದು ಹೇಳ್ತೀನಿ, ಅವ್ರ ಕಂಪ್ಲೇಂಟ್ ಅವ್ರ ಲಿಖಿತ ರೂಪದಲ್ಲಿ ಕೊಟ್ಟಾಗ NCR ಮಾಡೋದು ತಮ್ಮ ಕರ್ತವ್ಯ. ದಯವಿಟ್ಟು ಹೇಳ್ತಾ ಇದೀವಿ, ಇದು ಮೇಲಿಂದ ಆರ್ಡರ್ ಆಗಿದೆ, ನಿಮಗೂ ಗೊತ್ತು, ಇದು ತಡ ಮಾಡಬಾರ್ದು ತಾವು.
ಹೋಗಿಲ್ಲ ಮಾಡಿದರೆ ಅವರೇ ಫೋನ್ ಹೋಗಿದ್ದಾರೆ.
ಹಾ, ಅಲ್ಲಲ್ಲ ಮಾಡೋದಲ್ಲ ಸರ್, ದಯವಿಟ್ಟು ಹೇಳ್ತೀವಿ ನಿಮ್ಗೆ, ನಾವು ಹೇಳೋದಿಷ್ಟೇ, ಮೇಲಿಂದ ಆರ್ಡರ್ ಆಗಿದೆ IGDG ಇಂದ, ಆದ್ರೆ ತಮ್ಮ ಆದೇಶವನ್ನ ತಾವು ಪಾಲನೆ ಮಾಡಿಲ್ಲ. ಯಾಕೆ ಪಾಲನೆ ಆಗಿದೆಯಾ?
ನಮ್ಮ ಆದೇಶ ಪಾಲನೆ ಆಗಿದೆ, ಅದಕ್ಕೆ ಕರ್ಸಿರೋದು. ಪಾರ್ಟಿ ಮನೇಲಿ ಕರ್ಸಿ ವಿಚಾರ ನೋಡಿ ವಿಚಾರ ಮಾಡ್ತಾರೆ.
ಅಲ್ಲ, ಕರೆಸಿ ನಿಲ್ಸೋದಕ್ಕೆ ನಿಮ್ಗೆ NCR ಕೊಟ್ಟಾದ್ಮೇಲೆ ಅಲ್ವಾ ಮಾಡೋದು ಇದನ್ನ?
ಮಾಡ್ತಾರೆ ಆಗಿದೆ, ಕಂಪ್ಲೇಂಟ್ ಇಶ್ಯೂ ಮಾಡಿದ್ದಾರೆ, ಮಾಡ್ತಾರೆ.
ಎಲ್ಲಿ ಇಶ್ಯೂ ಮಾಡಿ NCR ಕೊಡ್ಬೇಕಲ್ಲ ಸರ್.
ವಿಚಾರ ಹೋಗಿಲ್ಲ. ಅದೇ ಬರೋಕ್ ಮೊದ್ಲೇ ನಾವೇ ಫೋನ್ ಮಾಡಿ ಕರ್ಸಿದ್ದೀಗ, ಸಾಹೇಬ್ರು ನೀವು ಕರ್ಸಿಲ್ಲ, ನಾನೇ ಕರ್ಸಿರೋದು.
ದಯವಿಟ್ಟು ಇದು ಬೇಡ ಸರ್, ಅಸಡ್ಡೆ ಬೇಡಿ, ದಯವಿಟ್ಟು ಹೇಳ್ತಾ ಇದೀವಿ. ಅಲ್ಲ, ಕರ್ಸಿದ್ರಿ ಗೊತ್ತು ಸರ್, ನೀವು ಕರ್ಸಿದ್ರಿ ಗೊತ್ತು ನಮ್ಗೆ ಇದು.
ಮತ್ತೆ ಅಟೆಂಡ್ ಮಾಡ್ತಾರೆ.
ಆದ್ರೆ
ಈಗ ಅಲ್ಲಿ ಕೊಟ್ಟವ್ರಂತೆ ನಡೀರಿ, ಅಲ್ಲೇ
ಬಂದ ತಕ್ಷಣ ನಾವು ಹೇಳಿದೀವಿ, ಅಟೆಂಡ್ ಮಾಡ್ತಾರೆ.
ಸರ್ ವಿಚಾರ ಬಂದ್ ಇರ್ಲಿ.
ಇಲ್ಲೇನು ಗಟ್ರಿ ಬೇಡ, ಇಲ್ಲೇನು ಮಾತಾಡೋದು.
ಓಕೆ ಆಯ್ತು, ನಾನು
ಅಲ್ಲಿ ಕೊಟ್ಟವ್ರಂತೆ ನಡೀರಿ, ಆಯ್ತು. ಅಲ್ಲಿ
ಆಯ್ತು
ಬನ್ನಿ ಅಲ್ಲಿ.
NCR ಕೊಟ್ಟವ್ರೆ ಅಂದ್ರೆ ನೀವು ತೀಸ್ಕೊಳ್ಳಿ. ಯಾಕೆ ಕೊಡೋದು? ಕೊಟ್ಟಿಲ್ವಾ ನಿಮಗೆ? ಇಲ್ಲಿ ಕೊಟ್ಟವ್ರಂತಲ್ಲ,
ಕೊಟ್ಟಿಲ್ಲ, NCR ಕೊಟ್ಟಿಲ್ಲ.
ಇರ್ಲಿ, NCR ಎಲ್ಲ ರೆಡಿ ಮಾಡಿದ್ರೆ ಕೊಡಿ. ಇವ್ರದ್ದು NCR ready ಆಗಿದೆಯಾ ಸರ್? ನಿನ್ನೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ. ಇವ್ರದ್ದು NCR ready ಆಗಿದೆಯಾ?
ರೆಡಿ ಆಗಿದೆ ಅಂತ
ಜಲಿಂದರ್ದು.
ಆ ಕಂಪ್ಲೇಂಟ್ ರಾತ್ರಿ ಕೊಟ್ಟಿದ್ದೆ ಸರ್, ಅದು ಬೇಡಿ, ಬೇರೆ ಕೊಡಿ ಅಂತಂದ್ರು. ಬೇರೆ ನಿನ್ನೆ ಕೊಡಿ ಅಂತ.
ಕೊಡ್ತೀನಿ ಅಂದವರಲ್ಲ, ಲೈವ್ ಕ್ಯಾನ್ಸಲ್ ಮಾಡೋಣ.
ನಮಸ್ತೆ ಸರ್, ಬರ್ಬೋದಾ ಒಳಗಡೆ?
2 ನಿಮಿಷ.
ಓಕೆ.
ಸರ್, ರಾತ್ರಿ ಇಷ್ಟು ಬೇರೆ ಇಂಕಲ್ಲಿ ಬರ್ದೆ, ಅದಕ್ಕೆ ಈ ಥರ ಬರೀಬಾರ್ದು, ಅದನ್ನು ಬರ್ಕೊಡಪ್ಪ ಅಂದರು. ಆಗ ಅದನ್ನು ಬರ್ಕೊಟ್ಟೆ.
ಇದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಏನಿದೆ ಸರ್, ಇದ್ರ ಬಗ್ಗೆ ಅದಲ್ದೇ ಬಾಜಿದಾರನ್ನ ಕರೆಸಿ ಆಲೆ ಮಾಡುವಳಿ ಮಾಡ್ತಾ ಇದ್ದೀರಾ.
Hello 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 hello.
ಹೇಳುವರು. ಸರಿ ಬಿಡು, ಆಮೇಲೆ ರಮೇಶ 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 ರಮೇಶ್ ಸರ್,
ಎಷ್ಟು
ನಿಮ್ಗೇನು ಗೊತ್ತಾ ಸರ್, ದಯವಿಟ್ಟು ನಮ್ಗೆ ಒಳ್ಳೆ ಹೆಸರಿದೆ ಇಲ್ಲಿ ಟೌನ್. ಕಿಕ್ಕೇರಿ ಪೊಲೀಸ್ ಸ್ಟೇಷನ್ ಬಗ್ಗೆ ತುಂಬಾ ಕೋಪ ಇದೆ. ಯಾಕೆ ಅಂದ್ರೆ ಸರಿಯಾಗಿ ಸ್ಪಂದಿಸಲ್ಲ. ಇಲ್ಲಿ ಒಳ್ಳೆ ರೆಸ್ಪಾನ್ಸ್ ಇತ್ತು. ಇವತ್ತೇ ಫಸ್ಟ್ ನಾನು ಒಳಗಡೆ ಇವತ್ತು ಲೈವ್ ತಗೊಬಂದಿರೋದು. ನನಗೆ ಸರಿ ಅನಿಸ್ತಾ ಇಲ್ಲ. ನಮ್ಮ KR ಪೇಟೆ ಸರಿ ಇಲ್ಲ ಅಂದ್ರೆ ನನಗೆ ಸರಿ ಅನಿಸ್ತಾ ಇಲ್ಲ ಸರ್. ಇಷ್ಟು ದಿನ ಆ ರೀತಿ ನಡ್ಕೊಂಡಿಲ್ಲ. ತಾವು ದಯವಿಟ್ಟು ನನಗೆ ಇದು ಮೊನ್ನೆ ಕಂಪ್ಲೇಂಟ್ ಇದೆ, ಒಳಗಡೆ ಲೈವ್ ಇಟ್ಕೊ ಬರೋಂಗಾಗಿದೆ, ದಯವಿಟ್ಟು ಹೇಳಿ.
ಈಗ ನನ್ನ ಮುಂದೆ ಈಗ ಕಂಪ್ಲೇಂಟ್ ಬಂದಿದೆ.
ಹಾಂ ಹಾಂ ಸರ್, ಓಕೆ ಓಕೆ, ನಿಮ್ಮ ಮುಂದೆ ಈಗ ಬಂದಿದೆ.
ನನ್ನ ಮುಂದೆ ಈಗ ಕಂಪ್ಲೇಂಟ್ ಬಂದಿದೆ.
ಓಕೆ, ಸರಿ ಸರ್, ಆಯ್ತು, ಓಕೆ
ಜಸ್ಟ್ ನನ್ನ ಮುಂದೆ ಈಗ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಇದನ್ನ ಓದಿದ್ದೀನಿ. ಈ ಕಂಪ್ಲೇಂಟ್ ಮೇಲೆ ಏನು ಕ್ರಮ ತಗೊಳ್ಬೋದು ಕಾನೂನಾತ್ಮಕವಾಗಿ ಅದನ್ನ ಮಾಡಿಸ್ತೀನಿ.
ತಗೊಳ್ಳಿ ಸರ್, ಆಯ್ತು, ಒಳ್ಳೇದಾಗಲಿ.
NC ಮಾಡಿ ಕೊಡಿ.
ಏನು ಅಂತಂದ್ರೆ ಕಂಪ್ಲೇಂಟ್ ಕೊಟ್ಟರು NCR ವಿಚಾರಣೆ ಕರೆಸಿದಿರಲ್ಲ, ಅದು ನಮಗೆ ತೊಂದರೆ ಆಗ್ತದೆ.
क्या क्या complaint था कौन सा किसी
ಅರ್ಸ ಅಲ್ಲ, ವಿಚಾರಣೆ ಕರೆಸಿದ್ರಿ, NCR ಆಗಿಲ್ಲ,
क्या क्या कंप्लेंट लेके थे?
ನಾನು ಯಾರನ್ನು ವಿಚಾರಣೆಗೆ ಕರೆಸಿಲ್ಲ.
ನೀವು ಕರೆಸಿಲ್ಲ.
ನನ್ನ ಮುಂದೆ ಅರ್ಜಿ ಕೊಟ್ಟಿದ್ದೀನಿ,
ಈಗ ಇದು NCR ಮಾಡಿದ್ರು ಬನ್ನಿ, ಆಯ್ತು
ಓಕೆ, ಆಯ್ತು, ಓಕೆ
ಅರ್ಜಿ
ಮಾಡಿದ್ರಲ್ಲ ಇನ್ನೇನು.
ಸರಿ ಸರ್, ಆಯ್ತು, okay
ಓದಿದ್ದೀನಿ. ಈ ಅಲ್ಲಿ
Thanks sir.
ನಡ್ರಿ.
ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಕ್ಕೆ ಕೊಡ್ತೀನಿ.
ಸರಿ ಸರ್, ಆಯ್ತು, ಒಳ್ಳೇದಾಗಲಿ.
ಓಕೆ ಸರ್, ಆಯ್ತು, ಒಳ್ಳೇದಾಗ್ಲಿ. ನಡ್ರಿ
ನಿಶಾ.
ನಡ್ರಿ ನಡ್ರಿ ನಡ್ರಿ, ಹೊರಗಡೆ ನಡ್ರಿ.
ಇಸ್ಕೋತಾರೆ, ಕೊಡ್ತಾರೆ, NCR ಕೊಡ್ತಾರೆ. ಇರ್ಲಿ, ಏನ್ ತೊಂದ್ರೆ ಇಲ್ಲ, ಸುಮ್ಮನೆ ನೋಡ್ರಿ.
ಏನು ಹೇಳ್ತೀರಾ?
ಇದೆಯಲ್ಲ ಒಂದ್ ವೇಳೆ ನಮಸ್ತೆ, ಸಾಕು, ಅಲ್ಲೇ ಇರ್ಲಿ, ಏನಿಲ್ಲ.
ಸರಿ ಸರಿ,
ಏಕೆ ಅಂತಂದ್ರೆ ಇವಾಗ ನಾವು ಪ್ರಶ್ನೆ ಮಾಡಿದಾಗ ಇನ್ಸ್ಪೆಕ್ಟರ್ ಗಮನಕ್ಕೆ ಬಂದಾಗ NCR ಮಾಡ್ಕೊಡ್ತಾರೆ ಕೊಡಿ ಅಂದ್ರು. ಸುಬ್ಬಯ್ಯ ಅನ್ನೋರ ನಮ್ಮ ಡಬಲ್ ಸ್ಟಾರ್ ಇನ್ಸ್ಪೆಕ್ಟರ್ ಹತ್ರ ಹೋದಾಗ ನನ್ನ ಗಮನಕ್ಕೆ ಈಗ ಬಂದಿದೆ, ಅದನ್ನ ನಾವು ಕೂಲಂಕುಷವಾಗಿ ಇದನ್ನ ನಾವು ತನಿಖೆ ಮಾಡ್ತೀವಿ, ಕರೆದಾಗ ಬಂದು ಸ್ಪಂದಿಸಿ ಅಂತ ಹೇಳಿದ್ದಾರೆ. ಇದಕ್ಕೆ ನಾವು ಹೇಳೋದು, ಯಾವ ಒಬ್ಬ ವ್ಯಕ್ತಿ ಬಂದಾಗ ಸರಿಯಾದ ರೀತಿಯಲ್ಲಿ NCR ಮಾಡಿದಾಗ ಪೊಲೀಸ್ ಠಾಣೆಗೆ ಬರೋಕೆ ಜನ ಎದುರಲ್ಲ. ದಯವಿಟ್ಟು ಇದನ್ನ SP ಅವ್ರು ನೋಡ್ತಾ ಇದ್ರೆ ಕೂಡ, ಯಾವುದೇ ಪೊಲೀಸ್ ಠಾಣೆಯವ್ರು ಆಗ್ಬೋದು, IGDG ಅವ್ರು ನೋಡ್ತಾ ಇದ್ರೆ ದಯವಿಟ್ಟು ತಮ್ಮ ಪೊಲೀಸ್ ಠಾಣೆ ಇಲಾಖೆ ಅಧಿಕಾರಿಗಳಿಗೆ ಸರಿಯಾದ ರೀತಿಯಲ್ಲಿ ತಮ್ಮ ಕರ್ತವ್ಯವನ್ನು ಮಾಡಲು ಹೇಳಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಯಾಕೆಂದ್ರೆ ಜನಕ್ಕೆ ತೊಂದರೆ ಆಗ್ಬಾರ್ದು, ಅವ್ರು ಬರೋದು ತೊಂದರೆ ಆದಾಗ ಮಾತ್ರ.
ಈಗ ಮಾಡ್ತೀನಿ ಅಂತ ಮಾಡಿದ್ರೆ ಅಲ್ವಾ? ಮಾಡಿದ್ರೆ ಅಲ್ವಾ? ಮಾಡ್ತೀನಿ ಅಂದ್ರ ಮತ್ತೆ ಬಿಡಿ.
ಅದರಿಂದ ಈಗ ಅವ್ರು NCR ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ಮುಂದಿನ ಕ್ರಮವನ್ನ ನಾವು ಯಾವ ರೀತಿಯಲ್ಲಿ ತಗೋಬೇಕು? ಯಾಕೆಂದ್ರೆ ಇವತ್ತು MicroFinance ವಿರುದ್ಧ ಇಡೀ ರಾಜ್ಯದ ಜನ ತೊಂದರೆಯಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೆ. ಅಂತದ್ರಲ್ಲಿ ಇನ್ನೂ ಕೂಡ ಮನೆಗಳಿಗೆ ಹೋಗಿ ಇವರು ತೊಂದರೆ ಕೊಡ್ತಾ ಇದ್ದಾರೆ ಅಂದ್ರೆ ಇದು ಯಾವ ಲೆಕ್ಕಾಚಾರದಲ್ಲಿ ಇದೆ? ಇದನ್ನ ನಾವು ಖಂಡಿತ ಖಂಡಿಸ್ತೀವಿ. ನಾವು KRS ಪಕ್ಷದಿಂದ ಶನಿವಾರ ಕೂಡ ಮೈಕ್ ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿಕೊಂಡಿದ್ದೀವಿ KR ಪೇಟೆಯಲ್ಲಿ. ಯಾಕೆಂದ್ರೆ ಯಾರು ಎದುರಬಾರ್ದು. ದಯವಿಟ್ಟು ಯಾರು MicroFinance ನಿಂದ ವಾರ ವಾರ ಯಾರು ಬಡ್ಡಿ ಕಟ್ಟಿಸ್ಕೋತಾರೋ RBI ಲೈಸೆನ್ಸೇ ಇಲ್ಲ, ದಯವಿಟ್ಟು ಕಟ್ಟಕ್ಕೂ ಕೂಡ ಹೋಗ್ಬಾರ್ದು ಆ ಹಣವನ್ನ. ಯಾಕೆ ಅಂತಂದ್ರೆ ಮೀಟರ್ ಬಡ್ಡಿ ದಂಧೆಯನ್ನ ಮಾಡಿ ಜನರನ್ನ ಇಕ್ಕಟ್ಟಿಗೆ ಸಿಲ್ಕ್ ಹಾಕಿದ್ದಾರೆ. ದಯವಿಟ್ಟು ನೋಡ್ತಾ ಇರುವಂತವ್ರು KR ಪೇಟೆಯಲ್ಲಿ ಯಾರು ಕೂಡ ಎದುರಬಾರ್ದು. ಇದ್ರ ವಿರುದ್ಧ ನಾವು ನಮ್ಗೆ KRS ಪಕ್ಷ ಇಡೀ ಮಂಡ್ಯ ಜಿಲ್ಲೆ ರಾಜ್ಯದಲ್ಲಿದೆ, ಪ್ರತಿಯೊಂದು ಕಡೆ ಗಮನ ಕೊಟ್ಟು ನೀವು ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ, ಲೈವ್ ನ ಮುಗಿಸ್ತಾ ಇದ್ದೀವಿ, ಯಾರು ಎದುರಬಾರ್ದು.
ಫಿನಿಶ್ ಬಂದ್ಬಿಡ್ತಾರೆ ಆಗಿದೆ.